ನೋಡಿ ಫ್ರೆಂಡ್ಸ್, ಇದು ಬಾಟಮ್ ಬೋರ್ಡಲ್ಲಿ, ಜೇನು ಕೃಷಿಯ ಬಾಟಮ್ ಬೋರ್ಡಲ್ಲಿ ನಾವು ಮನೆಯಲ್ಲೇ ಸಿಗುವಂತಹ ಒಂದು ಹುಣಸೆ ಹಣ್ಣನ್ನು ಇಟ್ಟಿದ್ವಿ ಈ ಒಂದು ಗ್ಯಾಪಲ್ಲಿ. ಸೊ ಏನನ್ನಿಸ್ತೋ ಕಮೆಂಟ್ ಮಾಡಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೋಡ್ತಾ ಇದ್ರಿ ಅಡಿಕೆ ತೋಟ ಇದೆ, ತೆಂಗಿನ ಮರಗಳಿದ್ದಾವೆ, ಅಡಿಕೆ ಮರಗಳಿದ್ದಾವೆ, ಅಡಿಕೆ ತೋಟದಲ್ಲಿದೆ. ಸೊ ಹೊಸದಾಗಿ ಅಡಿಕೆ ಸಸಿ ಮಾಡ್ಕೊಂಡಿದ್ದಾರೆ ನಮ್ಮ ರೈತರು, ನಮ್ಮ ಸ್ನೇಹಿತರು. ಸೊ ಈ ಒಂದು ಅಡಿಕೆ ತೋಟದಲ್ಲಿ ನಾವು ಜೇನು ಕೃಷಿಯ ಒಂದು ಎರಡು ಪೆಟ್ಟಿಗೆನ ಇಟ್ಕೊಂಡಿದ್ವಿ. ಆ ಒಂದು ಜೇನು ಕೃಷಿಯಲ್ಲಿರುವಂತಹ ಎರಡು ಪೆಟ್ಟಿಗೆಗಳನ್ನು ಇವತ್ತಿನ ದಿನ ನಾನು ಬಾಟಮ್ ಬೋರ್ಡು ಕ್ಲೀನ್ ಮಾಡುವಂತಹ ಒಂದು ವಿಧಾನ ನಾನು ತೋರಿಸ್ತೇನೆ. ಮತ್ತು ಬಾಟಮ್ ಬೋರ್ಡಲ್ಲಿ ಸೊ ಗ್ಯಾಪ್ ಇರುತ್ತೆ, ಸೊ ಅಲ್ಲಿ ಮೇಣದ ಪತಂಗ ಬಂದ್ಬಿಟ್ಟು ಮೊಟ್ಟೆ ಇಟ್ಟು ಹೋಗ್ತಾ ಇರುತ್ತೆ. ಸೊ ಆ ಒಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಆಲ್ರೆಡಿ ಬಾಟಮ್ ಬೋರ್ಡ್ ತೆಗ್ದಿದ್ದೀನಿ, ಸೊ ಮನೆ ಹತ್ರ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆಲ್ಲ ಓಪನ್ ಇದೆ. ಸೊ ಅದರಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ನಾವು ಬಾಟಮ್ ಬೋರ್ಡನ್ನು ಈ ವೈಟ್ ಸಿಮೆಂಟ್ ಹಾಕ್ಕೊಂಡು ಮುಚ್ಚ ಮುಚ್ಬೋದು ಅಂತಂದು ಹೇಳಿದ್ದಾರೆ. ಸೊ ಇನ್ನೊಂದು ವಿಧಾನ ಅಂದರೆ ನಮ್ಮ ಗೃಹೋಪಯೋಗಿಯಲ್ಲಿ ಬಳಸುವಂತಹ ಹುಣಸೆ ಹಣ್ಣನ್ನು ತೆಗೆದುಕೊಂಡು ಯಾವ ರೀತಿ ಅದನ್ನು ಕ್ಲೋಸ್ ಮಾಡಬೇಕು, ಆ ಒಂದು ಗ್ಯಾಪ್ನ ಯಾವ ರೀತಿ ಮುಚ್ಚಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಈ ವಿಡಿಯೋದಲ್ಲಿ ಹಂಚ್ಕೊಳಕ್ಕೆ ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಒಬ್ಬನೇ ಇರೋದ್ರಿಂದ ಸೊ ವಿಡಿಯೋ ಮಾಡಲು ಯಾರ ಸಹಾಯ ತೊಗೊಂಡಿಲ್ಲ, ಒಬ್ಬನೇ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ನಿಮ್ಮ ಹತ್ರ ನಾನು ಸ್ಟೆಪ್ ಬೈ ಸ್ಟೆಪ್ನ ನಿಮ್ಮ ಹತ್ರ ಹಂಚ್ಕೊತೀನಿ, ಬನ್ನಿ ನೋಡ್ಕೊಂಬರೋಣ ಸ್ನೇಹಿತರೆ. ಫ್ರೆಂಡ್ಸ್, ನಾನು ಇದ್ರ ಮೇಲಿರುವಂತಹ ಒಂದು ಟಾಪ್ ಕವರನ್ನು ತೆಗೆದುಕೊಂಡು ಈ ಥರ ಉಲ್ಟಾ ಇಟ್ಟಿದ್ದೀನಿ. ಸೊ ಬಾಕ್ಲು ಏನಿದೆಯಲ್ಲ, ಸೊ ಬಾಕ್ಲು ಮುಂದೆ ಇಟ್ಟಿದ್ದೀನಿ. ಸೊ ಸೇಫ್ಟಿಗಂತಲೇ ಗ್ಲೌಸ್ ಹಾಕಿದ್ದೀನಿ. ಸೊ ನಾನು ಯಾವುದೇ ರೀತಿಯಾಗಿ ಹೊಗೆ ತಿಥಿ ತೊಗೊಂಡು ಹೊಗೆನ ಕೊಡ್ತಾ ಇಲ್ಲ, ಯಾಕಂದರೆ ಬಾಟಮ್ ಬೋರ್ಡ್ ಮಾತ್ರ ಕ್ಲೀನಿಂಗ್ ಅಲ್ವಾ. ಸೊ ಹಂಗಾಗಿ ನಾನೇನು ಹೊಗೆ ತಿಥಿನ ಯೂಸ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಸೊ ಹಂಗಾಗಿ ನಾನು ಈ ಒಂದು ಡೈರೆಕ್ಟಾಗಿಯೇ ಮಾಸ್ಕ್ ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಮುಖ ಪರದೆ ಹಾಕ್ಕೊಂಡಿದ್ದೀನಿ. ಸೊ ಎಷ್ಟೇ ನಾನು ತೊಗೊಳ್ತಿರೋದು. ಸೊ ಈ ರೀತಿ ಉಲ್ಟಾ ಇಟ್ಕೊಂಡು ಇದರಲ್ಲಿರುವಂತಹ ಒಂದು ಬಾಕ್ಸ್ ಏನಿದೆಯಲ್ಲ, ಸೂಪರ್ ಚೇಂಬರು ಮತ್ತು ಬಾಟಮ್ ಬೋರ್ಡಲ್ಲಿ ಮೇಲ್ಗಡೆ ಏನಿದೆಯಲ್ಲ ಸಂಸಾರ ಕೋಣೆ, ಎರಡನ್ನೂ ನಾನು ಅದರ ಮೇಲೆ ಶಿಫ್ಟ್ ಮಾಡ್ತೀನಿ. ಶಿಫ್ಟ್ ಮಾಡ್ಕೊಂಡು ಆ ಹುಳ ಮಾತ್ರ ಡಿವೈಡ್ ಆ ಕಡೆ ಹೋಗುತ್ತೆ. ಅವಾಗ ನಾನು ಮುಂದೆ ತೊಗೊಂಡೋಗ್ತೀನಿ ಏನು ಬಾಟಮ್ ಬೋರ್ಡು. ಬನ್ನಿ ನೋಡ್ಕೊಂಬರೋಣ ಸ್ನೇಹಿತರೆ. ನಾನು ಅದರಲ್ಲಿ ಉಲ್ಟಾ ಇಟ್ಟಿದ್ದೀನಿ, ಚೌಕಾಕಾರ ಬಿಟ್ಟು ರೊಟೇಷನ್ ಇಟ್ಟಿದ್ದೀನಿ. ನಿಮಗೆ ಎರಡು ಕಡೆ ನಾಲ್ಕು ಕಡೆ ನಿಮಗೆ ಗ್ಯಾಪ್ ಕಾಣ್ತಾ ಇರ್ಬೋದು. ಸೊ ಹಿಂಗೆ ಏನಕ್ಕೆ ಇಡಬೇಕಪ್ಪ ಅಂತಂದರೆ, ಕೆಳಗಡೆ ಏನು ಟಾಪ್ ಕವರ್ ಇದೆಯಲ್ಲ, ಆ ಟಾಪ್ ಕವರ್ ಕ್ಲೋಸ್ ಮಾಡಿದ್ರೆ ಹುಳ ಹೋಗಲು ಬರಲು ಆಗೋದಿಲ್ಲ. ಸೊ ಹಂಗಾಗಿ ನಾನು ಉಲ್ಟಾ ಇಟ್ಟಿದ್ದೀನಿ. ಇದರಲ್ಲಿರುವಂತಹ ಹುಳ ಸೊ ನಾವು ಕಟ್ಟಿಗೆ ತಗೊಂಡು ಅಂದ್ಬಿಟ್ರೆ ಆ ಕಡೆಗೆ ಬರುತ್ತೆ. ಸೊ ಅದನ್ನು ನಾವೀಗ ನೋಡೋಣ ಬನ್ನಿ, ಆ ಕಡೆ ಶಿಫ್ಟ್ ಮಾಡ್ಸೋಣ, ಅದೇ ಹುಳ ಹೋಗುತ್ತೆ ಸ್ನೇಹಿತರೆ. ಸೊ ಒಗತಿಥಿ ಕೊಟ್ಟಿದ್ರೆ ಆಟೋಮೆಟಿಕಲ್ಲೇ ಕೈಯಲ್ಲೇ ಹಿಡ್ಕೊಂಡು ಹಾಕ್ತಿರ್ತಾರೆ ಆಲ್ಮೋಸ್ಟು ಸೀನಿಯರ್ಸ್ ಇರುವಂತಹ ಒಂದು ಯಾರು ಜೇನು ಕೃಷಿಕರು. ಸೊ ನಾವು ಹೊಸದಾಗಿ ಪ್ರಾರಂಭ ಮಾಡಿರೋದ್ರಿಂದ ಸೊ ದೂರದಿಂದಲೇ ನಾನು ಈ ಒಂದು ಪೈಪನ್ನ ತಗೊಂಡು ಹುಳನ ಈ ಕಡೆ ಶಿಫ್ಟ್ ಮಾಡೋಕ್ಕೆ ಅವಕ್ಕೆ ಸ್ವಲ್ಪ ಎದ್ದೇಳಿಸ್ತಾ ಇದ್ದೀನಿ. ಈ ಥರ ಎದ್ದೇಳಿಸ್ಬಿಟ್ಟು ಈ ಕಡೆಗೆ ಬಿಟ್ಟರೆ ಅದೇ ಬರ್ತಾ ಇರುತ್ತೆ ಈ ಕಡೆ. ತುಂಬ ಫುಲ್ಲು ಶಾರ್ಪ್ ಇದ್ದರೆ ಬಂದು ಚುಚ್ಚಿಬಿಡುತ್ತೆ. ಹುಷಾರಾಗಿ ನೀವು ಹ್ಯಾಂಡ್ಲ್ ಮಾಡಬೇಕು ಹೊಸದಾಗಿ ರೈತರು ಈ ಒಂದು ಜೇನು ಕೃಷಿಕರಾದಲ್ಲಿ. ಯಾಕಂದರೆ ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಎಂಬ ಒಂದು ಗಾದೆಯ ಮಾತಿದೆ ಸ್ನೇಹಿತರೆ. ಸೊ ನಾವೀಗ ಕಲಿಯೋ ಸ್ಟೇಜಲ್ಲಿದ್ದೀವಿ, ನಮಗೆ ಬ್ರಹ್ಮವಿದ್ಯೆನೇ, ಕಲ್ತಿರೋರಿಗೆಲ್ಲ ಕೋತಿ ವಿದ್ಯೆನೇ. ಯಾಕಂದರೆ ಅದರಲ್ಲಿ ಸುಮಾರು ವರ್ಷ ಆರು ತಿಂಗಳು, ಎರಡು ವರ್ಷ, ಮೂರು ವರ್ಷನ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ಹಂಗಾಗಿ ಅವರು ಆಲ್ಮೋಸ್ಟ್ ಕೈಯಲ್ಲೇ ಹಿಡ್ಕೊಂಡು ಹಾಕ್ತಿರ್ತಾರೆ. ಸೊ ಅಂದರೆ ಡಿಸ್ಟರ್ಬ್ ಮಾಡಬಾರ್ದು. ಈ ರೀತಿ ಡಿಸ್ಟರ್ಬ್ ಮಾಡ್ದಲೇ ಆರಾಮ್ಸೇನಾಗಿ ಹುಳ ಈ ಕಡೆ ಬರೋಂಗೆ ನಾವು ಮಾಡ್ಕೋಬೇಕು. ಅದನ್ನು ಬಾಟಮ್ ಬೋರ್ಡ್ ತೊಗೊಂಬಂದ್ಬಿಟ್ಟು ನಾವು ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಮೇಣದ ಪತಂಗ ಇರುತ್ತೆ ಅದರೊಳಗಡೆ, ಆ ಮೊಟ್ಟೆ ಇಟ್ಟಿರೋದನ್ನ ಸಾಯಿಸಬೇಕಾಗುತ್ತೆ. ಸೊ ಹಂಗಾಗಿ ನಾನು ಇಷ್ಟನ್ನ ಡೈಲಿ ಮಂತ್ಲಿ ಮೂರು ಸರಿ ಅಮ್ಮಂಗೆ, ಒಂದನೇ ತಾರೀಕು, ಹನ್ನೊಂದನೇ ತಾರೀಕು, ಇಪ್ಪತ್ತೊಂದನೇ ತಾರೀಕು ಮತ್ತು ಮೂವತ್ತೊಂದಕ್ಕಾಗಲಿ ಒಂದಕ್ಕಾಗಲಿ, ಈ ರೀತಿ ನಾನು ಮೂರು ಹಂತದಲ್ಲಿ ಒಂದು ತಿಂಗಳಲ್ಲಿ ಮೂರು ಬಾರಿ ನಾನು ಬಾಟಮ್ ಬೋರ್ಡ್ನ ಕ್ಲೀನ್ ಮಾಡ್ತಿರ್ತೀನಿ ನಮ್ಮ ಮನೆ ಹತ್ರ ಮತ್ತು ನಮ್ಮ ಸ್ನೇಹಿತರ ತೋಟದಲ್ಲಿರುವಂತಹ ಬಿ ಬಾಕ್ಸಲ್ಲಿ, ಅಂದರೆ ಜೇನು ಕುಟುಂಬದಲ್ಲಿ. ಸೊ ಇಷ್ಟು ಹುಳ ಬರೋವರೆಗೂ ವೆಯ್ಟ್ ಮಾಡಬೇಕು. ಯಾಕಂದರೆ ಹೊಗೆ ತಿಥಿ ಕೊಟ್ಟಿದ್ದೆ ಆಲ್ ಆಟೋಮೆಟಿಕಲಿ ಈ ಕಡೆಗೆ ಬಂದಿರೋವು ಎಲ್ಲ ಈ ಕಡೆ ಏನಿದೆಯಲ್ಲ ಸಂಸಾರ ಕೋಣೆಗೆ ಮತ್ತು ಸೂಪರ್ ಚೇಂಬರು. ಹಾಗಾಗಿ ನಾನು ಇಷ್ಟು ಮಾಡ್ಕೊತೀನಿ. ಬನ್ನಿ ನೋಡ್ಕೊಂಬರೋಣ ಸ್ನೇಹಿತರೆ. ಈ ಥರ ಸೊ ಡಿವೈಡ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ನಾನು ತೊಗೊಂಡು ಬರ್ತೇನೆ ಬಾಟಮ್ ಬೋರ್ಡ್ನ ಕ್ಲೀನ್ ಮಾಡಲು. ಸೊ ಹಂಗಾಗಿ ಈ ಒಂದು ಪದ್ಧತಿ ಪ್ರತಿಯೊಬ್ಬರು ಅವ್ರವ್ರಿಗೆ ಯಾವ ರೀತಿ ಯೂಸ್ ಮಾಡ್ಕೊಬೋದು ಆ ಥರ ಮಾಡ್ಕೋಬೋದು. ಸೊ ಆಲ್ಮೋಸ್ಟ್ ಒಂದು ಚೇರನ್ನು ಯೂಸ್ ಮಾಡ್ಕೊಂಡ್ರೆ ತುಂಬ ಹೆಲ್ಪ್ಫುಲ್ ಇರುತ್ತೆ. ಯಾಕಂದರೆ ಈ ರೀತಿ ಇರೋದ್ರಿಂದ ನಮಗೆ ಚೇರ್ ಇಟ್ಕೊಂಡ್ರೆ ಈಸಿ ಆಗುತ್ತೆ. ನೋಡಿ ಸ್ನೇಹಿತರೆ, ಈ ಒಂದು ಬಾಟಮ್ ಬೋರ್ಡಲ್ಲಿ ಎಷ್ಟು ಏರೋಟ್ ಇದೆ ಅಂದರೆ ಗ್ಯಾಪ್ ಇದೆ. ಈ ಒಂದು ಹಲಿಗೆ ಏನು ಬರುತ್ತಲ್ಲ ಅದು ಬೆಂಡ್ ಬಂದಿದೆ. ಸೊ ಹಂಗಾಗಿ ಗ್ಯಾಪ್ ಕಾಣ್ತಾ ಇದೆ. ಇಂಥ ಒಂದು ಗ್ಯಾಪಲ್ಲಿ ಈ ಮೇಣದ ಪತಂಗ ಏನು ಬರುತ್ತಲ್ಲ, ಮೊಟ್ಟೆ ಇಟ್ಬಿಟ್ಟು ಮೊಟ್ಟೆ ಇಟ್ಬಿಟ್ಟು ಹೋಗ್ಬಿಡುತ್ತೆ. ಸೊ ಹಂಗಾಗಿ ನಾವು ಎವ್ರಿ ಮಂತು ಫಿಫ್ಟೀನ್ ಡೇಸ್ ಅಥವಾ ten days one time clean ಮಾಡಲೇಬೇಕು. ಈ ಒಂದು ಗ್ಯಾಪ್ ಇರೋಂಥವಕ್ಕೆ ನಾನು ಮನೆಯಲ್ಲೇ ಇರುವಂತಹ ಒಂದು ಹೋಮ್ ಮೇಡು ಹುಣಸೆ ಹಣ್ಣಿನ ಒಂದು ಗಮ್ ಥರ ಇರುತ್ತೆ ಅಂಟು, ಅದನ್ನು ನಾನು ಇವತ್ತು ಪೇಸ್ಟ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಆ ಒಂದು ಗ್ಯಾಪಿಗೆ ಇಟ್ಬಿಟ್ಟು ನಾನು ಮನೆಯಲ್ಲಿರೋಂಥದ್ದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ವೈಟ್ ಸಿಮೆಂಟ್ ಹಾಕಬೇಕು ಅಂತ ಹೇಳಿದರು. ಸೊ ಹಂಗಾಗಿ ಅದನ್ನು ನನಗೆ ವೈಟ್ ಸಿಮೆಂಟ್ ತರೋಕೆ ಆಗ್ತಾಯಿಲ್ಲ. ಸೊ ಹಂಗಾಗಿ ಮನೆಯಲ್ಲೇ ಸಿಗುವಂತಹ ಲೋ ಕಾಸ್ಟಲ್ಲಿನೇ ಹುಣಸೆ ಹಣ್ಣನ್ನು ಇಟ್ಟು ಇಡ್ತಾಯಿದ್ದೀನಿ. ಬನ್ನಿ, ಅದನ್ನ ಯಾವ ರೀತಿ ಇಡಬೇಕು ಅನ್ನೋದನ್ನ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ನಿಮ್ಗೆ ಕಾಣ್ತಿದೆಯಾ ಹುಳ? ಇದು ಮೇಣದ ಪತಂಗದ ಒಂದು ಹುಳ. ಸೊ ನೋಡಿ, ಇದು ಎಷ್ಟಿದಾವೆ ಅಂದರೆ ಸುಮಾರು ನಾಲ್ಕರಿಂದ ಐದು ಹುಳ ಇದ್ದಾವೆ ಬಂದಿದೆ. ಈ ಒಂದು ಹುಳ ನಮ್ಮ ಒಂದು ಜೇನು ಕುಟುಂಬದ ಏರಿ ಏನಿರುತ್ತಲ್ವ, ಸೊ ನೋಡಿ, ಇದು ಮೊಟ್ಟೆ ಇಟ್ಟು ಇರೋದು. ಇದರಿಂದ ಆ ಹುಳ ಕಡೆಗೆ ಬಂದುಬಿಟ್ಟು ನಮ್ಮ ಏನು ಮೇಣದ ಕುಟುಂಬ ಇರುತ್ತಲ್ವ, ಆ ಒಂದು ಮೇಣದ ಕುಟುಂಬದ ಏರಿ ಒಳಗಡೆ ಹೋಗ್ಬಿಟ್ರೆ ನಮಗೆ ತುಂಬಾ ರೋಗ ಬರುತ್ತೆ. ನೋಡಿ, ಇದು ಆ ರೋಗ. ಸೊ ಈ ಮೇಣದ ಪತಂಗದಿಂದ ಬರುವಂತಹ ರೋಗ ಯಾವುದು ಅನ್ನೋದ್ರ ಬಗ್ಗೆ ನಮಗೆ ಕಮೆಂಟ್ ಮಾಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ. ಯಾಕಂದರೆ ಈ ಥರ ತುಂಬಾ ರೈತರಿಗೆ ಇರುವಂತಹ ಒಂದು ಮೇನು ಡಿಸೀಸು ಅಂದರೆ ರೋಗ ಅಂತಾರಲ್ವ, ಸೊ ಈ ಥರ ರೋಗ ನಾವು ಮೇಣದ ಕುಟುಂಬದ ಒಂದು ಏನು ಬರುತ್ತಲ್ವ, ಏರಿ, ಕೂಂಬು, ರೆಟ್ಟಿ, ನಮ್ಮ ಕಡೆ ಎಲ್ಲ ರೆಟ್ಟಿ ಅಂತೀವಿ ನಾವು ಚಿತ್ರದುರ್ಗ ಚಳ್ಳಕೆರೆ ಭಾಗದ ಕಡೆಗಳು. ಸೊ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ನಿಮ್ಮ ಗ್ರಾಮ ಗ್ರಾಮೀಣ ಭಾಗದಲ್ಲಿ ಅಥವಾ ನಿಮ್ಮ ಏರಿಯಾಗಳಲ್ಲಿ ಇದಕ್ಕೆ ಏನಂತ ಕಾಮೆಂಟ್ ಮಾಡಿ. ಇದು ಸ್ನೇಹಿತರೆ ಮೇಣದ ಪತಂಗದ ಒಂದು ಹುಳ. ಹಾಗಾಗಿ ಪ್ರತಿಯೊಬ್ಬ ಹೊಸ ಜೇನು ಕೃಷಿಕರು ಹದಿನೈದು ದಿನಕ್ಕೆ ಹತ್ತು ದಿನಕ್ಕೆ ಒಮ್ಮೆ ಈ ಒಂದು ಮೇಣದ ಪತಂಗದಿಂದ ನಾವು ರಕ್ಷಣೆ ಮಾಡಿಕೊಂಡಿದ್ದಾದಲ್ಲಿ ನಮಗೆ ಕುಟುಂಬಗಳನ್ನು ಬೆಳವ ಬೆಳವಣಿಗೆ ಮಾಡಲು ಈಸಿ ಆಗುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. Thank you.
ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಜೇನು ಕುಟುಂಬದಲ್ಲಿ ಬರುವಂತಹ ಒಂದು ಬಾಟಮ್ ಬೋರ್ಡ್ ಕ್ಲೀನಿಂಗು ಹಾಗೂ ಹುಣಸೆ ಹಣ್ಣಿನಿಂದ ಆ ಒಂದು ಗ್ಯಾಪನ್ನು ಮುಚ್ಚಿದಂತಹ ವಿಡಿಯೋ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗುವ ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ, ಧನ್ಯವಾದಗಳು.